ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ತುಷ್ಟೀಕರಣ, ಪ್ರಾದೇಶಿಕ ಪಕ್ಷಗಳ ಪಾಳೆಗಾರಿಕೆ, ವೋಟ್ ಬ್ಯಾಂಕ್ ಓಲೈಕೆ, ಜಾತಿ ಸಂಘರ್ಷ, ಅಧಿಕಾರ ದಾಹ, ಕಾನೂನಾತ್ಮಕ ಕಾಯ್ದೆಗೆ ವಿರೋಧ, ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಕ್ಕಿದ್ದರೂ ಪ್ರತಿಭಟನೆಯ ಧಮಕಿ, ಪ್ರಾಣ ಆಸ್ತಿ ಹಾನಿ, ಜನಗಣತಿ, ದೇಶ ಒಡೆಯುವ ಸಾಹಸಕ್ಕೆ ಕೈ ಹಾಕಿದರೆ ಪ್ರಕೃತಿಯು ಅವರ ಜೊತೆ ಕೈ ಜೋಡಿಸಿದೆಯ. ಬಾಯಲ್ಲಿ ಬೆಣ್ಣೆ, ಬಗಲಲ್ಲಿ ದೊಣ್ಣೆ, ಸಂವಿಧಾನ ಪಾಠ. ಇದು ಒಂದು ಕಡೆಯಾದರೆ ವಿಜ್ಞಾನ ಬಿಚ್ಚಿಟ್ಟ ರಹಸ್ಯ, ಅಧ್ಯಯನ ಬೆಚ್ಚಿ ಬೀಳಿಸುವ ಸತ್ಯ ಬಿಚ್ಚಿಟ್ಟಿದೆ. ಭಾರತ ಇಬ್ಬಾಗ, ಮನುಷ್ಯ ಕುಲದ ಭವಿಷ್ಯಕ್ಕೆ ಆಪತ್ತು ತರುತ್ತಾ ನಾವು ವಿನಾಶದತ್ತ ಹೊರಟವ. ಭೂಮಿ ಸಂಕಷ್ಟ ಇದೆಯಲ್ಲ, ಅದು ಅರ್ಧ ಸ್ವಯಂಕೃತ ಅಪರಾಧ, ಮತ್ತಷ್ಟು ಪ್ರಕೃತಿ ಗಿಫ್ಟ್. ಇನ್ನೂ ಕಾಲ ಮಿಂಚಿಲ್ಲ, ಪ್ರಕೃತಿ ಒಟ್ಟಿಗೆ ಬದುಕು ಹೊರತಲ್ಲ. ಕೂಡಿ ಬಾಳಿದರೆ ಸ್ವರ್ಗ, ಒಡೆದು ಆಳಿದರೆ ನರಕ. ಹಾಗಾದರೆ ಭೂಮಿಯಲ್ಲಿ ಭೂತ ಭವಿಷ್ಯ ಏನಾಗ್ತಾ ಇದೆ? ವಿಜ್ಞಾನಿಗಳು ಹೇಳೋದೇನು? ಪ್ರಕೃತಿ ಕೂಡ ಸದ್ದಿಲ್ಲದೆ ಬೆಚ್ಚಿ ಬೀಳಿಸುತ್ತೆ. ಹಾಗಾದರೆ ಏನದು ಭಾರತ ವಿಭಜನೆ ತಿಳಿಸುವ ಚಿಕ್ಕ ಪ್ರಯತ್ನ ಇಲ್ಲಿದ್ದು ಅದೇನು ಅಂತ ನೋಡಿಕೊಂಡು ಬರೋಣ ಬನ್ನಿ. ಭಾರತ ಭಾರತೀಯ ಪ್ಲೇಟ್ ಶಿಲಾಪಟಲದ ಮೇಲಿದೆ. ಪ್ಲೇಟ್ ಯುರೇಷಿಯನ್ ಪ್ಲೇಟ್, ಭಾರತದ ಪ್ಲೇಟ್ ಪರಸ್ಪರ ಒತ್ತುವಿಕೆ ಅರ್ಥಾತ್ ಡಿಚ್ಚಿಗೆ ಹಿಮಾಲಯಕ್ಕೆ ಬಸಿರು. ಈ ಡಿಚ್ಚಿ ಸಂಘರ್ಷ ಹಿಂದೂ ಇತ್ತು, ಅದು ಇಂದಿಗೂ ಮುಂದುವರೆದಿದೆ. ಪ್ಲೇಟ್ ವರ್ಷಕ್ಕೆ ಐದು ಸೆಂಟಿಮೀಟರ್ನಷ್ಟು ಚಲಿಸುತ್ತಿದೆ. ಪ್ಲೇಟ್ ಡಿಚ್ಚಿ ಹೊಡೆದರೆ ನಮಗೇನು ಅಂದ್ಕೊಂಡ್ರ? ಪ್ಲೇಟ್ ಚಲನೆ ಭೀಕರ ಭೂಕಂಪನ, ಪ್ರಕೃತಿ ವಿಕೋಪ ಸಾಮಾನ್ಯ ಸಂಗತಿ. ವಿಶೇಷವಾಗಿ ಉತ್ತರ ಭಾರತದಲ್ಲಿ ಪ್ಲೇಟ್ ಚಲನೆ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ಇತ್ತೀಚಿನ ಅಧ್ಯಯನ ಹೇಳುತ್ತೆ. ಅಸ್ಸಾಂ, ನೇಪಾಳ, ಭೂತಾನ್ ಭಾಗದಲ್ಲಿ ಭೂಮಿಯಲ್ಲಿ ದೊಡ್ಡ ಫ್ರ್ಯಾಕ್ಚರ್ ರೂಪವಾಗಿದೆ ಎನ್ನುತ್ತೆ ಅಧ್ಯಯನ. ಹಿಮಾಲಯದ ಸುತ್ತಮುತ್ತ ಮೆಗಾಥ್ರಸ್ಟ್ ಫಾಲ್ಟ್ ಇರುವ ಸಾಧ್ಯತೆ ಇದ್ದು ಭವಿಷ್ಯದಲ್ಲಿ ದೊಡ್ಡ ಭೂಕಂಪ ಸಂಭವಿಸಿದರೂ ಅಚ್ಚರಿಯಲ್ಲ. ಭಾರತೀಯ ಪ್ಲೇಟ್ನಲ್ಲಿ ಕೇರಳ ಕೊಟ್ಟಾಯಂನಿಂದ ಬಿಹಾರ್ ತನಕ ಕಟ್ಲೈನ್ ಗುರುತಿಸಲಾಗಿದೆ. ವಿಜ್ಞಾನಿಗಳು ಹೇಳೋ ಪ್ರಕಾರ ಅದರ ಭೀಕರತೆ ಕೇಳಿದರೆ ಬೆಚ್ಚಬೇಕು. ಗಂಭೀರ ಭೂಕಂಪನ ಅದು. ಭಾರತೀಯ ಪ್ಲೇಟ್ ಎರಡು ವಿಭಾಗಗಳಾಗಿ ಒಡೆಯಬಹುದು. ಹಾಗಾದರೆ ಭಾರತ ಎರಡು ಹೋಳಾಗುತ್ತಾ? ಒಂದು ಕಡೆ ರಾಜಕೀಯ ದೇಶ ಎರಡು ಭಾಗ ಮಾಡಿಯಾಗಿದೆ, ಮತ್ತೆರಡು ಮಾಡೋದಕ್ಕೆ ವೇದಿಕೆಯೂ ಸಿದ್ಧ ಆಗ್ತಾ ಇದೆ. ಈಗ ಪ್ರಕೃತಿಯು ಕೈ ಜೋಡಿಸಿ ಭಾರತ ಒಡೆಯೋದಕ್ಕೆ ಹೊರಟಿತ. ಇದರ ಪರಿಣಾಮ ಅಂದರೆ ನೀರಲ್ಲಿ ಕಡಲೆ ನೆನೆ ಹಾಕಿದರೆ ಉಬ್ಬುತ್ತಲ್ಲ, ಹಾಗೆ ಪರ್ವತ ಪ್ರದೇಶ ಉಬ್ಬಿಕೊಳ್ಳುತ್ತೆ. ದಕ್ಷಿಣ ಭಾಗ ಸ್ವಲ್ಪ ಡ್ರಿಫ್ಟ್. ಹಾಗಂತ ಈ ಪ್ರಕ್ರಿಯೆ ನಾಳೆಯೇ ನಡೆದು ಹೋಗುತ್ತೆ ಅಂತಲ್ಲ ರೀ. ಸಾವಿರಾರು ವರ್ಷ ತೆಗೆದುಕೊಂಡರೂ ಅದರ ಸಿದ್ಧತೆ ಪರಿಣಾಮ ಈಗಿಂದಲೇ ಆರಂಭವಾಗುವ ಸಾಧ್ಯತೆ ಹೆಚ್ಚು. ಈ ಪ್ರಕ್ರಿಯೆಗೆ I S R O ಉಪಗ್ರಹ ಚಿತ್ರ, ಸೆಸ್ಮಿಕ್ ಡೇಟಾ ಮತ್ತು ನ್ಯಾನೋಟೆಕ್ ಮಾಪನ ಸಾಧನ ಎಚ್ಚರಿಕೆ ಕರಗಂಟೆ ಒತ್ತಿದೆ. ಹಿಮಾಲಯದಿಂದ ಅಂಡಮಾನ್ ದ್ವೀಪದವರೆಗಿನ ಸಿಸ್ಮಿಕ್ ಬೆಲ್ಟ್ ಗಂಭೀರ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಡೆದ ಮಧ್ಯಮ ಪ್ರಮಾಣದ ಭೂಕಂಪನ ಇದರ ಸೂಚನೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ವಿಜ್ಞಾನ ಏನು ಹೇಳುತ್ತೋ ಅದನ್ನೇ ನಮ್ಮ ಪೌರಾಣಿಕ ಕಥೆಗಳು ಸಹ ಅದೇ ರೀತಿ ಹೇಳಿದರೆ ಭೂದೇವಿ ಅಸ್ಥಿರತೆ ಪುರಾಣಗಳಲ್ಲೂ ಉಲ್ಲೇಖ. ವಿಜ್ಞಾನದಿಂದ ಪೌರಾಣಿಕತೆ ತನಕ ಒಮ್ಮೆ ನೋಡಿದರೆ ಪೃಥ್ವಿ ವಿಭಜನೆ ಎಂಬ ಕಲ್ಪನೆ ಅಸಾಧ್ಯವೂ ಅಲ್ಲ, ಸಾಧ್ಯತೆಯೇ ಹೆಚ್ಚು. ಇಂತಹ ಭೀಕರ ಭೂಕಂಪಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವ? ಭವಿಷ್ಯ ತಿಳಿಯಲು ನಾವು ಭೂಮಿಯ ಚಲನೆಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಭಾರತೀಯ ಭೂಭಾಗ ವಿಭಜನೆ ಈ ಸೂಚನೆ ಅದೆಷ್ಟು ಗಂಭೀರ? ವಿಜ್ಞಾನ ಹೇಳೋದೇನು? ಭಾರತೀಯ ಪ್ಲೇಟ್ ಮತ್ತು ಪ್ಲೇಟ್ ಟೆಕ್ಟೋನಿಕ್ಸ್ ಗಂಭೀರ ವಿಚಾರ. ಭಾರತೀಯ ಪ್ಲೇಟ್ನಲ್ಲಿ ಸ್ಥಿತಿ ಹೇಗಿದೆ ಎಂದರೆ, ಭಾರತ ಭೂಮಿಯ ಏಳು ಪ್ರಮುಖ ಟೆಕ್ಟೋನಿಕ್ ಪ್ಲೇಟ್ಗಳಲ್ಲಿ ಒಂದಾದ ಇಂಡಿಯನ್ ಪ್ಲೇಟ್ ಮೇಲೆ ಸ್ಥಿತವಾಗಿದೆ. ಇದು ಪ್ರಾಚೀನ ಗೋಂಡ್ವಾನ್ ಲ್ಯಾಂಡ್ ಎಂಬ ದೊಡ್ಡ ಭೂಖಂಡದಿಂದ ವಿಭಜನೆಗೊಂಡು ಉತ್ತರದ ಕಡೆಗೆ ಚಲಿಸುತ್ತಿದೆ. ಸುಮಾರು ಐದು ಕೋಟಿ ವರ್ಷಗಳ ಹಿಂದೆ ಭಾರತೀಯ ಪ್ಲೇಟ್ ಉತ್ತರದ ಕಡೆಗೆ ಚಲಿಸಕ್ಕೆ ತೊಡಗಿದಾಗ ಅದು ಯುರೋಪಿಯನ್ ಪ್ಲೇಟ್ ಜೊತೆಗಿನ ಸಂಘರ್ಷ ಇದೆಯಲ್ಲ, ಅದು ಇವತ್ತಿಗೂ ನಡೀತಾನೆ ಇದೆ. ಈ ಘರ್ಷಣೆಯೇ ಹಿಮಾಲಯ ಪರ್ವತ ಶ್ರೇಣಿ ಉದಯಕ್ಕೆ ಕಾರಣ. ಈಗ ನಿಮಗೆ ಗೊತ್ತಾಯ್ತಾ ಹಿಮಾಲಯ ಪರ್ವತ ಹುಟ್ಟಿನ ಗುಟ್ಟು? ಹಿಮಾಲಯ ವಿಶ್ವದ ಅತಿ ಯಂಗ್ ಪರ್ವತ ಶ್ರೇಣಿಯಾಗಿದ್ದು ಬೆಳೀತಾನೇ ಇದೆ ಯುವಕರ ಹಾಗೆ. ಅದಕ್ಕೇನೆ ಯಂಗ್ ಪರ್ವತ ಎನ್ನುವ ಹೆಸರು. ಪ್ಲೇಟ್ ಚಲನೆ ವೇಗ ಆಮೆ ನಡಿಗೆ. ಆದರೂ ತಂತ್ರಜ್ಞಾನ ಪ್ರಕಾರ ಭಾರತೀಯ ಪ್ಲೇಟ್ ವರ್ಷಕ್ಕೆ ಸುಮಾರು ಐದು ಸೆಂಟಿಮೀಟರ್ ವೇಗದಲ್ಲಿ ಉತ್ತರದತ್ತ ಚಲಿಸ್ತಾ ಇದೆ. ಇದು ಒಂದು ಶೀಘ್ರಗತಿ ಅಂತಾರೆ ತಜ್ಞರು. ಪರಿಣಾಮ ಭಯಾನಕ ಭೂಕಂಪನ. ನಿರಂತರ ಪ್ಲೇಟ್ ಚಲನೆ ಭೂಮಿಯಲ್ಲಿ ಒತ್ತಡ ಹೆಚ್ಚಿಸುತ್ತೆ. ಒಂದಕ್ಕೊಂದರ ಸಂಘರ್ಷ ಭೂಕಂಪ ಸೃಷ್ಟಿಸುತ್ತೆ. ಸೀದಾ ಸಾದಾ ಹೇಳೋದಾದರೆ ಎರಡು ವಾಹನಗಳ ನಡುವಿನ ಡಿಕ್ಕಿ, ವಾಹನ ನಚ್ಚುಗುಜ್ಜಾಗೋದೂ ಇದೆ, ಜೀವಹಾನಿ ಆಗಲೂ ಆಗಬಹುದು, ಆಗದೆಯೇ ಇರಲೂಬಹುದು. ಉತ್ತರ ಭಾರತ, ನೇಪಾಳ, ಭೂತಾನ ಮತ್ತು ಪಾಕಿಸ್ತಾನದ ಅಂಚಿನಲ್ಲಿ ಭೂಕಂಪನ ಹೆಚ್ಚಾಗಿ ಸಂಭವಿಸುತ್ತೆ ಎನ್ನಲಾಗುತ್ತೆ. ಹಾಗೆ ಅತ್ಯಧಿಕ ಭೂಕಂಪನ ಪ್ರದೇಶ ಅಂತಲೂ ಗುರುತಿಸಲಾಗಿದೆ.
ಪ್ಲೇಟ್ ತಿಕ್ಕಾಟದಲ್ಲಿ ಭಾರತೀಯ ಪ್ಲೇಟ್ ಯುರೇಷಿಯನ್ ಪ್ಲೇಟ್ ಅಡಿಯಲ್ಲಿ ಕುಗ್ಗುತ್ತಿರೋದು ಕಂಡುಬಂದಿದೆಯಂತೆ. ಎರಡು ಸಾವಿರದ ಹದಿನೈದು ನೇಪಾಳ ಭೂಕಂಪ, ಎರಡು ಸಾವಿರದ ಐದು ಕಾಶ್ಮೀರ ಭೂಕಂಪ, ಉತ್ತರಾಖಂಡ ಮತ್ತು ಮಣಿಪುರ ಭಾಗಗಳಲ್ಲಿ ನಿರಂತರ ಚಲನೆ. ಮುಂದಿನ ಐವತ್ತರಿಂದ ನೂರು ವರ್ಷಗಳಲ್ಲಿ ಘಟನೆ ಮಹಾ ಹಿಮಾಲಯನ್ ಭೂಕಂಪ ಸಂಭವಿಸಬಹುದು ಎಂದು ಶಂಕೆ ವಿಜ್ಞಾನಿಗಳು ವ್ಯಕ್ತಪಡಿಸಿದ್ದಾರೆ. ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಐದರಿಂದ ಒಂಬತ್ತರವರೆಗಿನ ಕಂಪನ ಇರಬಹುದೆಂದು ಅಂದಾಜಿಸಲಾಗುತ್ತೆ. ಕೆಲ ವಿಜ್ಞಾನಿಗಳ ಪ್ರಕಾರ ಗಂಭೀರ ಭೂಕಂಪನ ಮುಂದಿನ ಶತಮಾನಗಳಲ್ಲಿ ಭಾರತೀಯ ಪ್ಲೇಟು ಎರಡು ವಿಭಾಗಗಳಾಗಿ ಒಡೆಯಬಹುದಂತೆ. ಪರಿಣಾಮ ಪರ್ವತ ಪ್ರದೇಶ ಉಬ್ಬಿಕೊಳ್ಳುವ ಸಾಧ್ಯತೆ ಇದೆ. ದಕ್ಷಿಣ ಭಾಗ ಸ್ವಲ್ಪ ಡ್ರಿಫ್ಟ್ ಆಗಬಹುದು. ಸ್ವಲ್ಪ ಹಿಂದಕ್ಕೆ ಹೋಗಿ ಮ್ಯಾನ್ಮಾರ್, ಥೈಲ್ಯಾಂಡ್ ಭೂಕಂಪ ಅದೆಷ್ಟು ಜನರ ಪ್ರಾಣ ಬಲಿ ಪಡೆಯಿತು, ಊರಿಗೆ ಊರು ನಿರ್ನಾಮ ಮಾಡಿದ್ದು. ಇದೆಲ್ಲ ಪ್ಲೇಟ್ ಸಂಚಾರದ ಎಫೆಕ್ಟ. ಹಿಂದೆ ಆಫ್ರಿಕನ್ ಪ್ಲೇಟ್ ಸೊಮಾಲಿಯಾ ಪ್ಲೇಟ್ ವಿಭಜನೆಯಾಗಿದ್ದು ಇಂದು ರಿಫ್ಟ್ ವ್ಯಾಲಿ ರೂಪ. ಅದೇ ಇದೇ ಪ್ರಕ್ರಿಯೆ ಭಾರತದಲ್ಲೂ ನಡೆಯಬಹುದೆಂಬ ಸಂಶಯ. ಪ್ರಕೃತಿ ವೈರುಧ್ಯ ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದಕ್ಕೆ ಬರಲಾರಿ. ಅದು ಉಂಟು ಮಾಡುವ ಅನಾಹುತ ಮಾಹಿತಿ ಇದ್ದರೆ ನಷ್ಟ, ಸಾವು ನೋವು ಸ್ವಲ್ಪ ಕಡಿಮೆ ಮಾಡಬಹುದು. ಆದರೆ ರಾಜಕೀಯಕ್ಕಾಗಿ ದೇಶಕ್ಕೆ ಬೆಂಕಿಯಿಡುವ ಬದಲು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವ ಹಕ್ಕಿದೆ. ಆದರೆ ಅದರ ಬದಲಿಗೆ ಧಮಕಿ, ಪ್ರಾಣಹಾನಿ, ದೊಂಬಿ, ಪ್ರತಿಭಟನೆ, ಬ್ಲ್ಯಾಕ್ ಮೇಲು, ನಮ್ಮ ಭೂಮಿ ಎಚ್ಚರಿಕೆ, ದೇಶವನ್ನೇ ತುಂಡು ಮಾಡಲು ಹೊರಟ ರೀತಿ ಅಲ್ಲವ? ಈ ಸಾಹಸಕ್ಕೆ ಪ್ರಕೃತಿಯು ತನ್ನದೇ ಆದ ಭಾಷೆಯಲ್ಲಿ ಪ್ರತಿಕ್ರಿಯಿಸುತ್ತಿದೆ ಎನ್ನುವುದು ನಾವು ಮರಿಬಾರದು. ಗಳು ಉದ್ಭವಿಸುತ್ತೆ, ನದಿಗಳ ಪಥ ಬದಲಾಗುತ್ತೆ, ಪ್ರಕೃತಿ ಅಡಾವುಡಿ. ಆದರೆ ದೇಶ ಜಾತಿಗಳಲ್ಲಿ ಹಂಚಿಕೊಂಡೆವು. ಇಂದು ಜಾತಿ ಗಣತಿ ಹೆಸರಲ್ಲಿ ಮತ್ತೆ ಒಡೆಯುತ್ತಿದ್ದೇವೆ. ಆದರೆ ಯೋಗಿ ತಪಸ್ವಿಗಳ ನಂಬಿಕೆ ಪ್ರಕಾರ ಪ್ರಕೃತಿಯು ಧರ್ಮದ ಫಲ. ಅದನ್ನು ತಿದ್ದೋಕೆ ಹೋಗ್ತಾ ಇದ್ದರೆ ಪ್ರಕೃತಿಯು ತಿರುಗಿ ಬೀಳಬಹುದು. ನಾಳೆ ಬಹುಸಂಖ್ಯಾತರು ತಿರುಮಂತ್ರ ಹಾಕಿದರೂ ಅಚ್ಚರಿ ಏನೂ ಇಲ್ಲ ಕಾಣ್ರಿ. ಭೂಗೋಳಶಾಸ್ತ್ರಜ್ಞರು ಭೂಭಾಗದಲ್ಲಿ ಮಹಾ ಬಿರುಕು, ಭೀಕರ ಭೂಕಂಪ ಸುಳುವು ನೀಡಿದ್ದಾರೆ. ಭಾರತದ ಭೂಭಾಗ ಎರಡು ಭಾಗಗಳಾಗಿ ವಿಭಜನೆಯಾಗಿ ಹಿಮಾಲಯ ಪರ್ವತ ಪ್ರದೇಶದಲ್ಲಿ ಹೊಸ ಪರಿವರ್ತನೆ ಉಂಟಾಗುವ ಸಾಧ್ಯತೆಗಳಿವೆ ಅಂತಾರೆ. ಡಿಲಾಮಿನೇಷನ್ ಎನ್ನುವುದು ಭೂಗರ್ಭ ಭಾಗದಲ್ಲಿರುವ ಪ್ರಕ್ರಿಯೆ. ಅದರಲ್ಲಿ ಟೆಕ್ಟೋನಿಕ್ ಪ್ಲೇಟ್ ಕೆಳಗಿನ ಭಾಗ ಬೇರೆಯಾಗಿ ಮೆಟಲ್ನಲ್ಲಿ ಮುಚ್ಚಲ್ಪಡುತ್ತೆ. ಈ ಪ್ರಕ್ರಿಯೆ ಪ್ಲೇಟ್ ಸ್ಥಿರತೆ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇಂಥ ಪ್ರಕ್ರಿಯೆಗೆ ಒಳಪಡುವ ಭೂಭಾಗದಲ್ಲಿ ಕಂಪನ ಉಂಟಾಗುವ.
ಭೂಭಾಗದ ವಿಭಜನೆ ಬಗ್ಗೆ ನಿಮಗೆ ತಿಳಿದಿಲ್ಲದ ಮಾಹಿತಿ ಏನಾದರೂ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ಹೆಚ್ಚಿನ ಎಕ್ಸ್ಕ್ಲೂಸಿವ್ ವಿಷಯಕ್ಕಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.